ಮಹಾಮಳೆ ಕಣ್ಣೀರಿನ ಹೊಳೆ. ಮಹಾರಾಷ್ಟ್ರದಲ್ಲಿ ಆರ್ಭಟಿಸ್ತಿರೋ ವರುಣ ಕರ್ನಾಟಕದಲ್ಲಿ ಕಣ್ಣೀರಿಗೆ ಕಾರಣವಾಗಿದ್ದಾನೆ. ಬೆಳಗಾವಿ, ಬಾಗಲಕೋಟೆ, ಗದಗದಲ್ಲಿ ಭೀಕರ ಪ್ರವಾಹ ಉಂಟಾಗಿದ್ದು ರೈತರ ಸಂಕಷ್ಟ ಹೇಳತೀರದಾಗಿದೆ. ರಾಜ್ಯದಲ್ಲಿ ನೆರೆ ಏನೆಲ್ಲ ಅವಾಂತರಗಳನ್ನ ಸೃಷ್ಟಿಸಿದೆ ತೋರಿಸ್ತೀವಿ ನೋಡಿ.
ಏನು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಧಾರಾಕಾರ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ
ಸರ್ ಅವ್ರು ಗೌರ್ಮೆಂಟ್ ಅವ್ರ ಏನೋ ಏನೋ ಆದೇಶ ಮಾಡಿ ಕೊಡ್ಬೇಕಲ್ಲ ಸರ್ ನಮಗೆ ಅವರು.
ಇದು ಕಬ್ಬು ಏನು ಹೊಳಿ ನೀರು ಬಂದು ಹೋಗಿದ್ದ ಬೆಂಡಾಗ್ಬಿಡುತ್ತೆ.
ರುದ್ರ ರಮಣೀಯ ದೃಶ್ಯ, ಕಣ್ಣಾಯಿಸಿದಷ್ಟು ದೂರ ಬರೀ ನೀರು, ಜಲಪಾತಗಳು ಧುಮ್ಮಿಕ್ಕಿ ಹರಿತಾ ಇವೆ. ಅಬ್ಬರಿಸ್ತಾ ಇರೋ ನದಿಗಳು ಊರು ಕೇರಿಗಳ ಜೊತೆ ಜನರ ಬದುಕನ್ನೇ ನುಂಗಿ ಹಾಕ್ತಿವೆ. ಭೋರ್ಗರೆದ ಘಟಪ್ರಭಾ, ಉದರಟ್ಟಿ ಗ್ರಾಮಕ್ಕೆ ಜಲಬೇಲಿ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ಬೆಳಗಾವಿಯಲ್ಲಿ ನದಿಗಳೆಲ್ಲ ಉಗ್ರ ರೂಪ ತಾಳಿವೆ. ಘಟಪ್ರಭಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಗೋಕಾಕ್ ತಾಲೂಕಿನ ಉದಗಟ್ಟಿ ಗ್ರಾಮದಲ್ಲಿ ನಲವತ್ತು ಮನೆಗಳು ನದಿ ನೀರಲ್ಲಿ ಮುಳುಗಿ ಹೋಗಿವೆ. ಕಬ್ಬು, ಮೆಕ್ಕೆಜೋಳ, ಸೋಯಾ ಬೆಳೆಗಳು ನೀರಲ್ಲಿ ಕಣ್ಮರೆಯಾಗಿವೆ. ರೈತರ ಜಮೀನಿನಲ್ಲಿರುವ ವಿದ್ಯುತ್ ಕಂಬಗಳು ಮುಕ್ಕಾಲು ಭಾಗದಷ್ಟು ಮುಳುಗಡೆಯಾಗಿವೆ.
ಏನು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಧಾರಾಕಾರ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ಬಾಗಲಕೋಟೆ ಜಿಲ್ಲಾದ್ಯಂತವೂ ಕೂಡ ನದಿ ಪಾತ್ರದಲ್ಲಿ ಪ್ರವಾಹ ಸೃಷ್ಟಿಯಾಗಿರುವಂತದ್ದು, ಅದಕ್ಕೆ ಸಾಕ್ಷಿಯಾದಂತಹ ಒಂದು ದೃಶ್ಯವನ್ನು ನಾವು ತೋರಿಸ್ತಾ ಇದೀವಿ. ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ ಸಮೀಪದಲ್ಲಿರುವಂತಹ ಒಂದು ಘಟಪ್ರಭಾ ನದಿಯ ಯಾವ ರೀತಿ ಅದು ಹರಿತಾ ಇದೆ ಅನ್ನೋದಕ್ಕೆ ಸಾಕ್ಷಿಯಾದಂತಹ ದೃಶ್ಯ ಇದು.
ಘಟಪ್ರಭಾ ನದಿಯಷ್ಟೇ ಅಲ್ಲ, ಕೃಷ್ಣಾ ನದಿಯು ಆರ್ಭಟಿಸ್ತಾ ಇದೆ. ರಾಯಭಾಗ ತಾಲೂಕಿನ ಬಾವನ ಸೌದತ್ತಿ ಗ್ರಾಮದ ಸುಗಂಧಾದೇವಿ ದೇಗುಲಕ್ಕೆ ಜಲದಿಗ್ಬಂಧನವಾಗಿದೆ. ಬಾಗಲಕೋಟೆಯಲ್ಲೂ ಸಂಕಷ್ಟ ತಂದೊಡ್ಡಿದ ಘಟಪ್ರಭಾ. ಬಾಗಲಕೋಟೆಯಲ್ಲೂ ಘಟಪ್ರಭಾ ರಣಾರ್ಭಟಕ್ಕೆ ಜನ ನಲುಗಿ ಹೋಗಿದ್ದಾರೆ. ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮದಲ್ಲಿ ನೆರೆ ಆವರಿಸಿದೆ. ಜನ ಗಂಟು ಮೂಟೆ ಹೊತ್ತು ಕಾಳಜಿ ಕೇಂದ್ರ ಸೇರ್ತಿದ್ದಾರೆ.
ಏನು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದ್ದು ಅದರ ಎಫೆಕ್ಟ್ ಈಗಾಗಲೇ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಗ್ತಾ ಇದೆ. ನಾವು ತೋರಿಸ್ತಾ ಇರೋದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮಿರ್ಜಿ ಅಂತ ಏನು ಗ್ರಾಮ ಇದೆ. ಮಿರ್ಜಿ ಗ್ರಾಮದ ನವನಗರ ಒಂದು ಎಕ್ಸ್ಟೆನ್ಷನ್ ಏರಿಯಾ ಏರಿಯಾ ಏನಿದೆ ಅಲ್ಲಿನ ಒಂದು ಪರಿಸ್ಥಿತಿಯನ್ನು ತೋರಿಸ್ತಾ ಇದೀವಿ. ಈಗಾಗಲೇ ನೋಡ್ತಾ ಇರ್ಬೋದು ಏನು ನೀರು ಎಷ್ಟು ಮಟ್ಟಿಗೆ ಬಂದಿದೆ ಅಂತಂದು, ಅಂದ್ರೆ ಪ್ರತಿಯೊಂದು ಮನೆಗೂ ಈಗಾಗಲೇ ನೀರು ನೀರು ನುಗ್ಗುವಂತಹ ಸಾಧ್ಯತೆ ಏನು ಕಡಿಮೆ ಇಲ್ಲ.
ಇತ್ತ ಗದಗದಲ್ಲಿ ಮಲಪ್ರಭಾ ನದಿಯ ಆರ್ಭಟಕ್ಕೆ ಅನ್ನದಾತರು ವಿಲವಿಲ ಅಂತಿದ್ದಾರೆ. ನರಗುಂದ ತಾಲೂಕಿನ ವಾಸನ ಗ್ರಾಮದಲ್ಲಿ ನೂರಾರು ಎಕರೆ ಕಬ್ಬು ಬೆಳೆ ಜಲಾಹುತಿಯಾಗಿದೆ.
ಸರ, ನಮ್ಮಲ್ಲಿ ವಾಸನ ಗ್ರಾಮ ಹೆಚ್ಚು ಕಮ್ಮು ಕಬ್ಬು ಬೆಳೆಯೋದಂದ್ರೆ ಒಂದು ಮುನ್ನೂರು ಎಕರೆ ಆಗುತ್ತೆ ರೀ. ಮುನ್ನೂರು ಎಕರೆನೂ ಪೂರ್ತಿ ಸಂಪೂರ್ಣ ಮುಳುಗೇ ಬಿಡ್ತೈತೆ ರೀ. ಅದು ಇಳುವರಿ ಹೆಚ್ಚು ಕಮ್ಮಿ ನಮ್ಮ ಲೆಕ್ಕಕ್ಕೆ ಅರವತ್ತು ಟನ್ ಬೀಳುವಂಥ ವ್ಯವಸ್ಥೆ ರೀ. ಇದು ಕಬ್ಬು ಏನು ಹೊಳಿ ನೀರು ಬಂದು ಹೋಗಿಂದ ಬೆಂಡಾಗಿಬಿಡುತ್ತೆ ರೀ. ಹದಿನೈದು ಇಪ್ಪತ್ತು ಟನ್ ಬೀಳ್ತೈತೆ ರೀ.
ಹಾವೇರಿಯಲ್ಲಿ ವರದಾ ನದಿ ರೈತರ ಬೆಳೆಗಳನ್ನೆಲ್ಲ ನುಂಗಿ ಹಾಕಿದೆ. ಹಾನಗಲ್ ತಾಲೂಕಿನ ಗ್ರಾಮಗಳಲ್ಲಿ ಮೆಕ್ಕೆಜೋಳ, ಸೋಯಾಬೀನ್, ಕಬ್ಬು ಸೇರಿದಂತೆ ತೋಟಗಾರಿಕಾ ಬೆಳೆ ಹಾನಿಯಾಗಿದೆ.
ಹಾವೇರಿಯಲ್ಲಿರುವಂಥ ಮೂರು ನದಿಗಳು ಈಗ ಮೈದುಂಬಿ ಹರಿತಾ ಇರುವಂಥದ್ದು. ವರದಾ ಆಗಿರ್ಬೋದು, ತುಂಗಭದ್ರಾ ಆಗಿರ್ಬೋದು, ಕುಮದ್ವತಿ ಆಗಿರ್ಬೋದು, ಜೊತೆಗೆ ಧರ್ಮ ನದಿಗಳು ಮೈದುಂಬಿ ಹರಿತಾ ಇರುವಂಥದ್ದು. ಇದರಿಂದ ಜನಜೀವನ ಕೂಡ ಅಸ್ತವ್ಯಸ್ತವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ವರದಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು.
ಬಸವಸಾಗರ ಡ್ಯಾಂನ ಗೇಟ್ಗಳು ಸುರಕ್ಷಿತ ಇಲ್ವಾ? ತುಂಗಭದ್ರಾ ಡ್ಯಾಂನ ಏಳು ಗೇಟ್ಗಳು ಬೆಂಡಾಗಿರೋದು ಆತಂಕಕ್ಕೆ ಕಾರಣವಾಗಿದೆ. ಈ ನಡುವೆ ಯಾದಗಿರಿಯ ಬಸವಸಾಗರ ಡ್ಯಾಂನ ಗೇಟ್ಗಳು ಸಹ ಸೇಫ್ ಅಲ್ವಾ ಅನ್ನೋ ಭೀತಿ ಕಾಡ್ತಾ ಇದೆ. ಡ್ಯಾಂಗೆ ಗೇಟ್ ಅಳವಡಿಸಿ ನಲವತ್ಮೂರು ವರ್ಷ ಕಳೆದ್ರೂ ಹಳೆಯ ಗೇಟ್ಗಳನ್ನ ಬದಲಿಸಿಲ್ಲ. ಎರಡ್ ಸಾವಿರದ ಐದರಲ್ಲಿ ಐದನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿತ್ತು. ಈಗ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋ ಆತಂಕ ಕಾಡಿದೆ.
ಇಲ್ಲಿ ಭಾಗದ ರೈತರ ಕೂಗೇನಿದೆ ಅಂದರೆ, ಯಾವುದೇ ಜಲಾಶಯಕ್ಕೆ ಕೂಡಿಸಿರುವಂಥ ಒಂದು ಗೇಟು ತೂಬ್ ಏನದ ಎಷ್ಟು ವರ್ಷಕ್ಕೆ ಚೇಂಜ್ ಮಾಡಬೇಕು ಅಥವಾ ಹಾಗೆ ದುರಸ್ತಿ ಮಾಡ್ಕೊಂತಾನೆ ಸಾಗಬೇಕು ಅನ್ನೋಂಥ ಒಂದು ಜಿಜ್ಞಾಸೆ ಎಲ್ಲರ ಬಳಿ ಕಂಡು ಬರ್ಲಿಕ್ಕತ್ತದ.
ಒಂದೆಡೆ ನೆರೆ ತಂದಿರುವ ಕಣ್ಣೀರು, ಮತ್ತೊಂದೆಡೆ ಜಲರಾಶಿಯ ದೃಶ್ಯ ವೈಭವ ಕಣ್ಣಿಗೆ ಹಬ್ಬವನ್ನಾಗಿಸಿದೆ. ಗೋಕಾಕ್ ಜಲಪಾತ ಹಾಲ್ನೊರೆಯಂತೆ ಧುಮ್ಮಿಕ್ಕಿ ಹರಿತಾ ಇದೆ. ಹಿಡ್ಕಲ್ ಜಲಾಶಯದಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ನದಿಗೆ ಬಿಡಲಾಗಿದ್ದು, ಘಟಪ್ರಭಾ ಹಾಗೂ ಹಿರಣ್ಯಕೇಶಿ ನದಿಗಳು ಗೋಕಾಕ್ ಜಲಪಾತಕ್ಕೆ ಜೀವ ಕಳೆ ತಂದಿದೆ. Bureau report, T V nine.